ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಮೂರು ದಿನ ಆಯಿತು ಯಾವುದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ನನ್ನ ಎಡವಟ್ಟಿನಿಂದ ವಿಡಿಯೋ ಸ್ವಲ್ಪ ಡಿಲೀಟ್ ಆಯಿತು ಮಾಡ್ಕೊಂಡಿರೋದು. ವಿಡಿಯೋ ಮಾಡಿ ಎಡಿಟ್ ಮಾಡಿ ವಾಯ್ಸ್ ಎಲ್ಲ ಕೊಟ್ಬಿಟ್ಟು ಡೌನ್ಲೋಡ್ಗೆ ಹಾಕಿದ್ದೆ. ಆವಾಗಲೇ ಒಂದು ಏಯ್ಟಿ ಪರ್ಸೆಂಟು ವೀಡಿಯೋ ಸಹ ಡೌನ್ಲೋಡ್ ಆಗಿತ್ತು, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಆಗೋದಿತ್ತು. ಸ್ಟೋರೇಜ್ ಫುಲ್ಲು ಅಂತ ಹೇಳ್ಬಿಟ್ಟು ಫೋನು ಪದೇ ಪದೇ ಕುಯ್ ಕುಯ್ ಅಂತ ಶಬ್ದ ಬರ್ತಾಯಿತ್ತು. ನೀನು ವಿಡಿಯೋ ಡೌನ್ಲೋಡ್ಗೆ ಹಾಕಿದ್ದೀನಿ, ಅದನ್ನ ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸ್ಟೋರೇಜು ಕ್ಲಿಯರ್ ಮಾಡ್ತಾಯಿದ್ದೆ. ಅದು ಯಾವ ಥರ ವೀಡಿಯೋ ಡೌನ್ಲೋಡ್ಗೆ ಹಾಕಿರೋದು ಡಿಲೀಟ್ ಮಾಡಿದ್ನೋ ಗೊತ್ತೇ ಆಗಲಿಲ್ಲ. ನಾನು ಆವಾಗಲಾದರೂ ಚೆಕ್ ಮಾಡ್ಕೊಳ್ಳಿಲ್ಲ ವಿಡಿಯೋ, ಅದನ್ನ ಸ್ಟೋರೇಜು ಕ್ಲಿಯರ್ ಮಾಡಿಬಿಟ್ಟು ಡೌನ್ಲೋಡ್ ಆಗ್ತಾಯಿದೆ ಬಿಡು ಅಂತೇಳ್ಬಿಟ್ಟು ನಾನು ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಫೋನ್ ಓಪನ್ ಮಾಡ್ತೀನಿ, ವೀಡಿಯೋನೇ ಇಲ್ಲ. ಬರೀ ನಾನು ವಾಯ್ಸ್ ಕೊಟ್ಟಿರೋದು ಮಾತ್ರ ಇದೆ, ವೀಡಿಯೋ ಮಾಡ್ಕೊಂಡಿರೋದು ಬರ್ತಾ ಇಲ್ಲ ಪಿಕ್ಚರು. ಎಷ್ಟು ಬೇಜಾರಾಯ್ತಂದರೆ ನನಗೆ ಅಳುನೇ ಅತ್ತೇ ಬಿಟ್ಟೆ. ಯಾಕಂದರೆ ತುಂಬ ಎಫರ್ಟ್ ಹಾಕಿ ತುಂಬ ಟೈಮ್ ಕೊಟ್ಟು ಒಂದು ಎರಡು ರೆಸಿಪಿನ ಮಾಡಿದ್ದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿದ್ದ ಅಂದ್ಕೊಂಡಿದ್ದೆ ಈ ರೆಸಿಪಿನ ನಾನು ತೋರಿಸ್ಬೇಕು ವೀಡಿಯೋ ಮಾಡಿ ಅಂತೇಳಿ ತುಂಬ ಆಸೆಪಟ್ಟು ಮಾಡಿದ್ದೆ. ಏನಪ್ಪ ಯಾವ ರೆಸಿಪಿ ಅಂತಂದರೆ ಮೊಗಲೈ ದಮ್ ಬಿರಿಯಾನಿ ಮತ್ತು ಚಿಕನ್ ಡ್ರೈ ರೋಸ್ಟು ಎರಡು ರೆಸಿಪಿನ ಒಂದೇ ವೀಡಿಯೋದಲ್ಲಿ ತುಂಬ ಟೈಮ್ ಕೊಟ್ಟು ಮಾಡಿದ್ದೆ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಮಾಡಿದ್ದೆ. ಮೊಗಲೈ ದಮ್ ಬಿರಿಯಾನಿ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಸ್ವಲ್ಪ ಪೇಷನ್ಸು ಇಟ್ಕೊಂಡು ಮಾಡಬೇಕು. ಇಷ್ಟು ದಿನ ನಾನು ಮಾಡದೇ ಇರೋದಕ್ಕೆ ಕಾರಣನೇ ಅದು. ಅಯ್ಯೋ ಅದು ತುಂಬ ಟೈಮ್ ತೊಗೊಳುತ್ತೆ, ಮಗುನ ಇಟ್ಕೊಂಡು ಹೆಂಗೆ ಮಾಡೋದು ಬಿಡು ಅಂತೇಳಿ ಮುಂದಕ್ಕೆ ಹಾಕ್ಕೊಂಡೇ ಬರ್ತಾಯಿದ್ದೆ. ಇನ್ನೇನು ಲಾಸ್ಟ್ ಡೇ ಇದು, ಆಷಾಢ ಮಾಸ ಹೋಗುತ್ತೆ ಇವತ್ತು ಅಂತೇಳ್ಬಿಟ್ಟು ಬುಧವಾರ ಮಾಡಿದ್ದೆ. ನೆಕ್ಸ್ಟ್ ಗುರುವಾರ ಶ್ರಾವಣ ಬರುತ್ತೆ, ಅಮಾವಾಸ್ಯೆ ಗುರುವಾರ ತಿನ್ನಲ್ಲ ಅಂತೇಳ್ಬಿಟ್ಟು ಬುಧವಾರ ಅವತ್ತು ಮಾಡೋ ಥರನೂ ಇರಲಿಲ್ಲ. ಹಾಂ, ಆದರೆ ಹಿಂದಿನ ಹಿಂದಿನ ದಿನ ಊರ್ಡಿಗೆರೆಯಲ್ಲಿ ಹೋಗಿ ಬಂದಿದ್ವಿ, ಅಲ್ಲಿ ನಾನ್ ವೆಜ್ ಎಲ್ಲ ತಿಂದು ಬಂದಿದ್ವಿ. ಮಹತ್ ಬಂದಿರಲಿಲ್ಲ ಅಲ್ವಾ, ಹಂಗಾಗಿ ಅವನಿಗೆ ಅಂತೇಳ್ಬಿಟ್ಟು ಅವನು ತುಂಬ ದಿನದಿಂದ ಕೇಳ್ತಾ ಇದ್ದ ಮೊಗಲೈ ದಮ್ ಬಿರಿಯಾನಿ ಮಾಡಿ ಮಮ್ಮಿ ಅಂತೇಳ್ಬಿಟ್ಟು. ಪರವಾಗಿಲ್ಲ ಇವತ್ತು ಮಾಡೋಣ ಲಾಸ್ಟ್ ಡೇ ಆಷಾಢ ಅಂತೇಳ್ಬಿಟ್ಟು ಮಾಡಿದೆ. ತುಂಬ ಟೈಮ್ ಕೊಟ್ಟು ಮಾಡಿದ್ದೆ, ತುಂಬ ಆಸೆ ಪಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು ವೀಡಿಯೋನು. ವಾಯ್ಸು ಅಷ್ಟೇ ನೀಟಾಗಿ ಕೊಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನನ್ನ ಎಡಬಟ್ಟಿನಿಂದ ವೀಡಿಯೋ ಡಿಲೀಟ್ ಆಯಿತು. ಹಂಗಾಗಿ ನಾನು ಗುರುವಾರ ಶುಕ್ರವಾರ ವೀಡಿಯೋನೇ ಮಾಡ್ಕೊಳಕ್ಕೆ ಹೋಗಿರಲಿಲ್ಲ ಆ ಬೇಜಾರಲ್ಲಿ. ಮತ್ತು ಲಾಂಗ್ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಇವತ್ತು ಸ್ವಲ್ಪ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕಾಗಿತ್ತು. ಇನ್ನೇನು ಯಾವುದು ವೀಡಿಯೋನೂ ಇಲ್ಲ ಅಂತೇಳಿ ಇವತ್ತು ಅದು ಒಂದು ಟಾಪಿಕ್ ಬಗ್ಗೆ ಆದರೂ ಮಾತಾಡೋಣ ಅಂತೇಳ್ಬಿಟ್ಟು ಬಂದೆ. ಮತ್ತು ಆ ಟಾಪಿಕ್ ಮಾತಾಡೋದಕ್ಕಿಂತ ಮುಂಚೆ ಎಲ್ರಿಗೂ ಶ್ರಾವಣ ಮಾಸದ ಹಾರ್ದಿಕ ಶುಭಾಶಯಗಳು. ಶ್ರಾವಣ ಅಂದ್ರೇ ಎಲ್ರಿಗೂ ಒಂಥರ ಹಬ್ಬ, ಹಬ್ಬದ ವಾತಾವರಣ ಇರುತ್ತೆ. ಅದರಲ್ಲೂ ಶ್ರಾವಣದಲ್ಲಿ ಶನಿವಾರ ಸೋಮವಾರ ಅಂದರೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವತ್ತು ನಮ್ಮನೇಲಿ ಶ್ರಾವಣ ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಮಾಡಿದ್ವಿ. ಬೆಳಗ್ಗೆ ಬೇಗ ಎದ್ದು ಮನೆ ಒರೆಸಿ ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿ, ಹಾಗೆ ಇವತ್ತು ಶಾವಿಗೆ ಸ್ವೀಟಿಂದ ಶುರು ಮಾಡೋಣ ಶ್ರಾವಣ ಅಂತೇಳ್ಬಿಟ್ಟು ಒತ್ತು ಶಾವಿಗೆ ಸಹ ಮಾಡಿದ್ವಿ. ಆ ರೆಸಿಪಿನ ನಾಳೆ ನಾಡಿದ್ರಲ್ಲಿ ಶೇರ್ ಮಾಡ್ತೀನಿ. ವೀಡಿಯೋ ಮಾಡ್ಕೊಂಡಿದ್ನಿ. ಈಗ ಇಮಿಡಿಯೇಟ್ಲಿ ನಾನು ಒಂದು ವೀಡಿಯೋ ಹಾಕೋಣ ಅಂತೇಳ್ಬಿಟ್ಟು ಅದರಲ್ಲಿ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕಾಗಿತ್ತು.
ಹಾಗಾಗಿ ನಾನು ಮತ್ತೆ ವ್ಲಾಗ್ನ ಶುರು ಮಾಡಿದೆ. ಏನಪ್ಪ ಟಾಪಿಕ್ ಅಂದರೆ ಒಂದು ಸೀರೆಯ ಕತೆ. ಒಂದು ಸೀರೆಯ ಕತೆ ಎಲ್ಲಿಗೋಗಿ ಎಲ್ಲಿಗೆ ಬಂತು, ಏನಾಯಿತು ಅನ್ನೋದು ತುಂಬ ಜನದ್ದು ಕ್ವಶನ್ನು. ಯಾಕೆ ನೀವಿಷ್ಟು ಜನ ವೀಡಿಯೋ ಮಾಡಿದ್ರಿ, ಆದರೆ ಓ ತಿಳ್ಕೊಳ್ಳೇ ಇಲ್ಲ, ಸಾರಿ ಕೇಳಲಿಲ್ಲ, ಇನ್ನೂ ಅತಿ ಮಾಡ್ತಾ ಇದ್ದಾಳೆ, ನೀವು ವೀಡಿಯೋ ಮಾಡಿದ್ದೆಲ್ಲ ವೇಸ್ಟ್ ಆಯಿತಾ ಅಂತ ತುಂಬ ಜನದ ಕ್ವಶನ್ ಇದು. ಮತ್ತು ತುಂಬ ಜನ ಇದ್ರ ಬಗ್ಗೆ ವೀಡಿಯೋ ಮಾಡಿದರು. ಅಂದರೆ ಯಾ ಸುಮ್ಮನೆ ಆಗಿದ್ದರು, ಮೊನ್ನೆ ಒಂದೆರಡು ದಿನ ಸುಮ್ಮನೆ ಆದರು, ಸರಿ ಬಿಡು ಅವಳಿಗೆ ಅರ್ಥ ಆಗಿದೆ ಅಂತೇಳ್ಬಿಟ್ಟು ಸುಮ್ಮನೆ ಆದರು. ಮತ್ತು ಅವಳು ಪದೇ ಪದೇ ಅವಳ ವಿಡಿಯೋದಿಂದ ಬ್ಯಾಡ್ ಬ್ಯಾಡ್ ವರ್ಡೆಲ್ಲ ಮಾತಾಡ್ತಾ ಇದ್ದಾಳೆ. ಏನು ಅವಳು, ನಾನು ಬೆಳೀತಾ ಇದ್ದೀನಿ, ನಾನು ಬೆಳೀತಾ ಇದ್ದೀನಿ, ನನ್ನ ಬೇಳೆ ತೊಗೊಂಡು ಅವ್ರು ಬೇಯಿಸ್ಕೊಳ್ತಾರೆ, ನನ್ನ ಬೇಳೆ ತೊಗೊಂಡು ಅವ್ರು ಏನು ಅವಳು ಮಾತಾಡೋ ಮಾತು, ದುರಹಂಕಾರದ ಮಾತು. ಇಷ್ಟು ಅವಳಿಗೆ ಪಬ್ಲಿಕ್ಕಲ್ಲಿ ಒಂದು ಹೆಣ್ಮಗಳು ಅಂದು ಒಬ್ಬರು ಮನೆತನದ ಬಗ್ಗೆ ಮಾತಾಡಿ ಸಹ ಅವಳು ಸ್ವಾರಿ ಕೇಳೋ ಪರಿಸ್ಥಿತಿಗಿದ್ದರೂ ಸಹ ಆದರೂ ನಂದೇನು ತಪ್ಪಿಲ್ಲ ಅಂತ ಬೇರೆ ಹೆಣ್ಮಗಳ ಬಗ್ಗೆ, ಬೇರೆಯವ್ರ ಮನೆ ಬಗ್ಗೆ ಮಾತಾಡೋಕ್ಕೆ ಅವಳಿಗೆ ಎಷ್ಟು ಧೈರ್ಯ ಇರಬೇಕು. ಏನು ಯಮ್ಮ ಬೆಳೆದು ಬೆಳೆದು ನಿಂತಿರೋದಲ್ಲಿ ಎಲ್ಲರೂ ಬೈಕೊಂಡು ಒಂದು ಫ್ಯಾಮಿಲಿ ಬಿಟ್ಟಿಲ್ಲ. ನಾನು ಸುಮಾರು ವೀಡಿಯೋಸ್ನ ನೋಡಿದೆ ಇತ್ತೀಚೆಗೆ. ಮುಂಚೆಯಿಂದನೂ ಬರೀ ಬೇರೆಯವ್ರನ್ನ ಬೈಕೊಂಡೇ ಬಂದಲೇ ಹೊರತು ಇವಳು ಸ್ವಂತಕ್ಕೆ ಯಾವುದು ಬೆಳೆದು ನಿಂತಿಲ್ಲ. ಬರೀ ಬೇರೆಯವ್ರನ್ನ ಬೈಕೊಳ್ಳೋದು, ಅವ್ರ ಅಮ್ಮನ ಬಿಡಲಿಲ್ಲ, ಅವ್ರ ಫ್ರೆಂಡುಗಳು ಬಿಡಲಿಲ್ಲ, ಮತ್ತು ಅವ್ರ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ ಆಫೀಸಲ್ಲಿ ಬಿಡಲಿಲ್ಲ, ಎಲ್ರನ್ನೂ ಒಂದು ಕಡೆಯಿಂದ ಬೈಕೊಂಡು ಬಂದ್ಲು. ಲಾಸ್ಟ್ಗೆ ಪಬ್ಲಿಕ್ಕಲ್ಲೇ ನೋಡಲಿ ಅಂತೇಳ್ಬಿಟ್ಟು ಏನು ನನಗೆ ಅವಾಗಲೇ ಅವಳ ಯಾರಾದರೂ ಉಗಿದು ಉಪ್ಪಿನಕಾಯಿ ಹಾಕಿದರೆ ಇಲ್ಲಿವರೆಗೂ ಬಂದು ನಿಲ್ತಾ ಇರಲಿಲ್ಲ. ಅವಳಷ್ಟೂ ಜನನ್ನ ಬೈಕೊಂಡು ಬಂದ್ಲಲ್ವಾ, ಬೈಕೊಂಡು ಬೆಳೆದು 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 ಆಕಾಶಕ್ಕನ ಬೆಳೆದು ನಿಂತಿದ್ದಾಳೆ. ಈಗ ಆಕಾಶದಲ್ಲಿ ಹೋಗಿದ್ದಾಳೆ, ಅವಳನ್ನ ಯಾರೂ ಬಗ್ಸೋಕ್ಕಾಗ್ತಾಯಿಲ್ಲ. ಹಂಗಾಗಿ ನಾನು ಏನಂದರೂ ಯಾರೂ ಮಾತಾಡಲ್ಲ ಬಿಡು ಅಂತೇಳ್ಬಿಟ್ಟು ಬೇರೆಯವ್ರ ಮಕ್ಳ ಬಗ್ಗೆ ಶಾಪ ಹಾಕೋದು, ಕರ್ಪೂರ ಹಚ್ಚಿ ಶಾಪ ಹಾಕ್ ಹಾಕೋದು, ಇದೆಲ್ಲ ಮಾಡೋಕ್ಕೆ ಯಾರು ನನ್ನ ಯಾರು ಕೇಳೋ ರೈಟ್ಸ್ ಇಲ್ಲ ಯಾರಿಗೂ, ನನ್ನ ಯಾರೂ ಕೇಳಲ್ಲ ಪಬ್ಲಿಕ್ಕಲ್ಲಿ ಅಂತೇಳ್ಬಿಟ್ಟು. ಯಾಕಂದರೆ ಇವ್ಳ್ದು ಒಬ್ಬಳದೇ ಅಲ್ವಾ ಪಬ್ಲಿಕ್ಕು, ಯೂಟ್ಯೂಬ್ ಎಲ್ಲ ಇವ್ರದ್ದೇ ಅಲ್ವಾ, ಯಾರೂ ಕೇಳಲ್ಲ ಏನು ಮಾತಾಡಿದರು ಅಂತೇಳ್ಬಿಟ್ಟು ಬಾಯಿಗೆ ಬಂದ ಮಾತುಗಳೆಲ್ಲ ಆಡ್ತಾ ಇದ್ದಾಳೆ. ಬಾಯಿಗೆ ಏನು ಬರುತ್ತೋ ಅದು. ಬುದ್ಧಿವಂತರಾದರೆ ಯಾರು ಆ ಥರ ಮಾತಾಡಲ್ಲ. ಅವಳು ಬುದ್ಧಿವಂತಿ ಅಲ್ಲ, ಬುದ್ಧಿವಂತಿ ಆಗಿದ್ದರೆ ಅವಳು ಆ ಥರ ಮಾತಾಡ್ತಾನೆ ಇರಲಿಲ್ಲ. ಅಪ್ಪಿ ತಪ್ಪಿ ಏನಾದರೂ ಬಾಯ್ಜಾರಿ, ಎಲ್ರಿಗೂ ಬರ್ತವೆ ಬಾಯ್ಜಾರಿ ಮಾತಾಡೋ ಅಂಥವು, ಮಾತಾಡಿದರೆ ಅವಳು ಅಲ್ಲಿಗೆ ಸುಮ್ಮನಾಗ್ತಾ ಇದ್ಲು. ಏನೋ ಬಿಡು ಮಾತಾಡಿದಾಳೆ, ಮಾತಾಡಿದ್ದೀನಪ್ಪ, ನೆಕ್ಸ್ಟ್ ಇದ್ರ ಬಗ್ಗೆ ಜನ ಎಲ್ಲ ನನಗೆ ಹಿಂದಕ್ಕೆ ತಿರುಗಿಸಿ ಕೇಳ್ತಾ ಇದ್ದಾರೆ, ಒಂದು ಪಬ್ಲಿಕ್ಕಲ್ಲೆಲ್ಲ ವೀಡಿಯೋ ಮಾಡಿ ನನ್ನ ಬಗ್ಗೆ ಕೆಟ್ಟದಾಗಿ ಆಗ್ತಾ ಇದ್ದಾರೆ, ನಾನು ಇಲ್ಲಿ ಇಲ್ಲಿಗಾದರೂ ನಾನು ತಿಳ್ಕೊಂಡು ನನ್ನ ಮುಂದೆ ಯಾರ ಬಗ್ಗೆನೂ ಮಾತಾಡಬಾರ್ದು, ನಂದೇನೋ ನನ್ನ ಸಂಸಾರ ಏನೋ, ನಂದು ಯೂಟ್ಯೂಬ್ ಏನೋ, ನನ್ನ ಬಿಸ್ನೆಸ್ ಏನೋ, ನನ್ನ ಮಕ್ಕಳೇನೋ ಅಂತ ಅವಳು ಪಾಡ್ಕೊಂಡಿರಬೇಕು. ಅದು ಬಿಟ್ಟು ಇನ್ನು ಎಲ್ಲರೂ ಆವಾಗಲೇ ಆಲ್ಮೋಸ್ಟ್ ಎಲ್ಲ ಕಡಿಮೆ ಮಾಡಿದರು ಅವಳ ಬಗ್ಗೆ ಮಾತಾಡೋದು, ಯಾರು ಏನು ಮಾತಾಡ್ತಾ ಇಲ್ಲ ಬಿಡು ಹೋಗಲಿ, ತೊಗೊಂಡಿರೋರು ಉಂಟು, ಕೊಟ್ಟಿರೋರ್ದು ಉಂಟು, ನಮಗೇನಕ್ಕೆ ಅಂತ ಸುಮ್ಮನೆ ಇದ್ರು. ಅಂದರೆ ಅವ್ರ ಸೀರೆ ಬಗ್ಗೆ ಯಾರೂ ಮಾತಾಡಿಲ್ಲ ಜಾಸ್ತಿ. ಅವು ಏನಪ್ಪ ಅಂದರೆ ಮಕ್ಕಳ ಬಗ್ಗೆ ಶಾಪ ಹಾಕಿದ್ದು ಮತ್ತು ರಗಡ್ ತೋರಿಸ್ಬರ್ರಿ ಅಂತ ಅಂದು ಅವೆರಡು ಮಾತಿಗೆ ಎಲ್ಲರೂ ಎದ್ದು ಕೂತ್ಕೊಂಡ್ರು. ಚಿಕ್ಕ ಯೂಟ್ಯೂಬರು ಅಂದಿದ್ದಕ್ಕೂ ಏನು ಅಷ್ಟೊಂದು ಮನ್ಸಿಗೆ ಬೇಜಾರಾಗಲಿಲ್ಲ. ಯಾಕಂದರೆ ಏನೋ ಬಿಡು, ಮಾತಾಡೋ ಬರ್ದಲ್ಲಿ ಏನೋ ಒಂದು ಹಂಗು ಹಿಂಗು ಬರುತ್ತೆ ಮಾತು, ಬಾಣಂತಿ ಬೇರೆ, ಸ್ವಲ್ಪ ಮೈಂಡ್ ಇದಾಗ್ಬಿಟ್ಟು ಏನೋ ಮಾತಾಡಿರ್ತಾಳೆ ಟೆನ್ಷನ್ಗೆ ಅಂತ ಅಂದ್ಕೊಂಡ್ವಿ. ಆದರೂ ಅವಳು ಕರ್ಪೂರ ಹಚ್ಚಿ, ತಾನು ಜನ್ಮ ಕೊಟ್ಟ ಮಕ್ಕಳಿಗೆ ಕರ್ಪೂರ ಹಚ್ಚಿ ಶಿವನ ಮುಂದೆ ಶಾಪ ಹಾಕಿದ್ಲಲ್ವ, ಅದು ಎಲ್ಲರೂ ಮಾತಾಡೋ ಥರ ಅವಳೇ ಅವಕಾಶ ಮಾಡಿಕೊಟ್ಲು. ಯಾರೂ ಅವಕಾಶ ತೊಗೊಂಡಿಲ್ಲ, ಅವಳೇ ತೊಗೊಳ್ರಿ ಅಂತೇಳಿ ಅವಕಾಶ ಮಾಡಿ ಪ್ರಮೋಷನ್ ಥರ ಮಾಡಿಕೊಟ್ಲು ಎಲ್ರಿಗೂ ಫ್ರೀಯಾಗಿ. ಮಾತಾಡ್ರಿ, ನಾನು ಮಾತು ಇದನ್ನು ನಾನು ಕೆಟ್ಟದಾಗಿ ನಾನು ಮಾತಾಡ್ತೀನಿ, ನೀವು ಕೆಟ್ಟದಾಗಿ ನನ್ನ ಅನ್ರಿ ಅಂತೇಳಿ ಅವಳೇ ಪ್ರಮೋಷನ್ ಥರ ಮಾಡಿಕೊಟ್ಲು. ಎಲ್ಲರೂ ಹಂಗಾಗಿ ಪ್ರಮೋಷನ್ ಥರನೇ ಎಲ್ಲರೂ ಮಾಡಿದ್ರು. ಯಾಕಂದರೆ ಆ ಥರ ಇತ್ತು ಪ್ರಮೋಷನ್ ಮಾಡೋ ಥರ ಅವಳು ಮಾತುಗಳು. ಹಂಗಾಗಿ ಎಲ್ಲರೂ ಮಾತಾಡಲೇಬೇಕಾಗಿತ್ತು, ಮಾತಾಡಿದರು. ಮಾತು ನಾವು ಸಹ ಮಾತಾಡಿದ್ವಿ, ಒಳ್ಳೆ ರೀತಿಯಾಗೆ ಮಾತಾಡಿದ್ವಿ. ನನ್ನ ಚಾನಲ್ ಕಡೆಯಿಂದ ಹುಡ್ಗಿಗೆ ಯಾವುದು ನಾನು ಕೆಟ್ಟದ್ದು ಮಾತಾಡಲಿಲ್ಲ, ಒಳ್ಳೆ ರೀತಿಯಲ್ಲೇ ಮಾತಾಡಿದೆ. ಹೋಗ್ಲಿ ಬಿಡು, ತಿಳ್ಕೊಂಡಿದ್ದಾಳೆ, ಸಾರಿ ಕೇಳೋದೇನು ಬೇಡ, ಪಾಪ ಅವಳು ಏನೋ ಒಂದು ಹೆಸರು ಮಾಡ್ಕೊಂಡಿದ್ದಾಳೆ, ಏನೋ ತಿಳ್ಕೊಂಡಿದ್ದಾಳೆ ಅಂತ ನಾವು ಸುಮ್ಮನೆ. ಅದು ಒಂದು ಎರಡು ಮೂರು ದಿನ ಅವಳು ವೀಡಿಯೋ ಹಾಕಿರಲಿಲ್ಲ, ಏನೋ ಬೇಜಾರಲ್ಲಿದ್ದಾಳೆ, ತಿದ್ಕೊಂಡಿದ್ದಾಳೆ ಅಂತ. ನಾನು ಮತ್ತೆ ನಿನ್ನೆ ನಮ್ಮ ಮೊನ್ನೆ ಯಾವುದೋ ವೀಡಿಯೋ ಹಾಕಿದ್ದಾಳೆ, ಏನು ಅವಳು ಮಾತಾಡೋದು ನುಲ್ಕೊಂಡು ಒಂದೊಂದು ಕೆ ಜಿ ಲಿಫ್ಟಿಗೆ ತುಟಿಗೆ ಹಚ್ಕೊಂಡು, ಇವಳಂಗೇನು ಲಿಫ್ಟಿಕ್ಕು ಮಹಾರಾಣಿ ಅವಳು, ಇರೋ ಬರೋ ಲಿಫ್ಟಿಕ್ಕೆಲ್ಲ ರುಬ್ಕೊಂಡು ನುಲ್ತ್ಕೊಂಡು ಮಾತಾಡ್ತಾಳೆ. ನಾನು ಬೆಳೆದಿದ್ದೀನಿ, ನಾನು ಬೆಳೆದಿದ್ದೀನಿ, ನನ್ನ ಬೇಳೆ ಬೇಯಿಸ್ಕೊಳ್ತಾರೆ, ನನ್ನ ಬೇಳೆ ಬೇಯಿಸ್ಕೊಳ್, ನಂದು ಬೇಳೆ ಅವ್ರು ಬೇ ಏನು ಇವಳು ಬೆಳೆದು ನಿಂತಿರೋದು, ನೀನು ಬೆಳೆದಿರೋದು ಯಾರ್ದೇಳು, ಬರೀ ಬೇರೆಯವ್ರನ್ನ ಬೈಕೊಂಡು ಬೇರೆಯವ್ರನ್ನ ಆಡ್ಕೊಂಡು, ನಿಮ್ಮ ಅಮ್ಮನ್ನೇ ನೀನು ಬಿಟ್ಟಿಲ್ಲ, ನಿನ್ನ ನಿನ್ನ ಫ್ರೆಂಡ್ಗಳು ಬಿಟ್ಟಿಲ್ಲ, ಬರೀ ಬೇರೆಯವ್ರನ್ನ ಬೆ ಬೈಕೊಂಡೇ ನೀನು ಬೆಳೆದೆ ಹೊರತು ನಿನ್ನ ಸ್ವಂತಕ್ಕಂತೂ ನೀನು ಬೆಳೆದು ತೋರಿಸ್ಲಿಲ್ಲ. ಒಂದು ಹೆಣ್ಣಾಗಿ ಸ್ವಲ್ಪ ಇರಬೇಕು, ಮಾನ ಮರ್ಯಾದೆ ರೆಸ್ಪೆಕ್ಟ್ ಅನ್ನೋದು ಇರಬೇಕು. ಅದು ಏನೂ ಇಲ್ಲ ನಿನಗೆ. ನೀನು ಏನು ಬುದ್ಧಿವಂತಿನೋ ದಡ್ಡಿನೋ ಒಂದೂ ಅರ್ಥ ಆಗ್ತಿಲ್ಲ. ಬೆಳೆದಿದ್ದೀನಿ ಬೆಳೆದಿದ್ದೀನಿ ಅಂತೀಯಲ್ಲ, ನೀನು ಬುದ್ಧಿವಂತಿನಾ? ಬುದ್ಧಿವಂತಿಕೆಯಿಂದ ಬೆಳೆದಿದೀಯಾ? ಇದನ್ನ ಯಾರಾದರೂ ಬೆಳವಣಿಗೆ ಅಂತಾರಾ? ಇದೇ ಲಾಸ್ಟ್ ನೋಡು ನಿನ್ನ ವೀಡಿಯೋದಲ್ಲಿ, ಇನ್ಮೇಲಾದರೂ ತಿದ್ಕೊಂಡು ನಡಿ ಮಾನವೀಯತೆಯಿಂದ. ಅದು ಬಿಟ್ಟು ಬೇರೆಯವ್ರಿಗೆ ಬೆಳೆ ತೋರಿಸಿ ಅದರಲ್ಲಿ ಒಂದು ಪಬ್ಲಿಕ್ಕಲ್ಲಿ ಒಂದು ಹೆಣ್ಮಗಳ ಬಗ್ಗೆ, ಒಂದು ಹೆಣ್ಮಗಳು ಮನ್ತನದ ಬಗ್ಗೆ ಮಾತಾಡ್ತೀಯಲ್ಲ, ಆ ಹುಡ್ಗಿದ್ ಬಿಟ್ಟು ಮತ್ತೆ ಬೇರೆಯವ್ರದ್ದೆಲ್ಲ ಮಾತಾಡೋಕೆ ಬರ್ತಿಲ್ಲ. ನಿನ್ಗೆ ಯಾವ ರೈಟ್ಸ್ ಐತಿ ಅಂತ ಮಾತಾಡ್ತಾ ಇದೀಯಾ? ಇನ್ನೂ ನಿನಗೆ ಯಾರೂ ಬಿಸಿ ಮುಟ್ಸಿಲ್ಲ ಅಂತ ಅಂದ್ಕೊಂಡಿದ್ಯಾ, ಅದು ನಿಂದು ತಪ್ಪು. ಏನೋ ಬಿಡು, ಹೆಣ್ಮಕ್ಳು ಹೆಣ್ಮಕ್ಳು ಏನೋ ಮಾತಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಇದ್ದಾರೆ. ಇದೇನಾದರೂ ಚಿಕ್ಕದಾಗಿರೋದು ದೊಡ್ಡದಾಯಿತು ಅಂದರೆ ಇನ್ನು ನಿನ್ನ ಲೈಫ್ ಲಾಂಗು ಫೋನೇ ಮುಟ್ಟಬಾರ್ದು, ಅಲ್ಲಿವರೆಗೂ ನಿನಗೆ ಬಿಸಿ ಮುಟ್ಟಿಸ್ತಾರೆ. ಸ್ವಲ್ಪ ಹುಷಾರಾಗಿ ಭಯ ಭಕ್ತಿಯಿಂದ ವೀಡಿಯೋ ಮಾಡ್ಕೊಂಡು ಹೋಗು. ಏನು ನೀನು ಒಬ್ಬಳೇ ಬೆಳೆದು ನಿಂತಿಲ್ಲ, ಸುಮಾರು ಜನ ಇದ್ದಾರೆ, ಸಾವಿರಾರು ಜನ ಕಷ್ಟಪಟ್ಟು ನಿಂದ್ಯಾತು ಸಬ್ಸ್ಕ್ರೈಬು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಇರೋರು ಇದ್ದಾರೆ. ಅವರೆಲ್ಲ ನಿನ್ನ ಥರ ನಾನು ಬೆಳೆದಿದ್ದೀನಿ ಬೆಳೆದಿದ್ದೀನಿ ಅಂತ ಬೋರ್ಡ್ ಹಾಕ್ಕೊಂಡು ಓಡಾಡ್ತಾ ಇಲ್ಲ. ಅವ್ರು ಎಷ್ಟು ಇದರಲ್ಲೇ ಇದ್ದಾರೆ ಗೊತ್ತಾ, ನಿನ್ನ ಥರ ಯಾರೂ ಆಡ್ತಾ ಇಲ್ಲ. ಮತ್ತು ತುಂಬ ಜನ ನಾನು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಕಮೆಂಟ್ ಎಲ್ಲ ನೋಡ್ತೀನಿ, ಅವ್ರ ಬಾಕ್ಸಲ್ಲಿ ಎಷ್ಟು ಕೆಟ್ಟದಾಗಿ ಕಮೆಂಟ್ ಇರುತ್ತೆ ಗೊತ್ತಾ. ಅವ್ರು ಎಷ್ಟೇ ಒಳ್ಳೆ ರೀತಿಯಾಗಿ ವೀಡಿಯೋ ಮಾಡಿದರು, ಪಬ್ಲಿಕ್ಕಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ರು, ಅವರು ಕಮೆಂಟ್ ಬಾಕ್ಸಲ್ಲಿ ಒಂದು ಕನಿಷ್ಠ ಅಂದ್ರೆ ಒಂದು ಹತ್ತಾದರೂ ಬ್ಯಾಡ್ ಕಮೆಂಟ್ ಇರ್ತವೆ. ಇವಳ್ದೇನು ಇವಳು ಬೆಳೆದಿರೋದು ಮೊಬೈಲಲ್ಲಿ ಒಂದು ಬ್ಯಾಡ್ ಕಮೆಂಟ್ ಇಲ್ಲ, ಅದು ಹೆಂಗೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ಏನಪ್ಪ ಇದು ನಿಜ ಏನಪ್ಪ ಅಂತಂದರೆ ಫೇಕ್ I D ಇವಳೇ ಕ್ರಿಯೇಟ್ ಮಾಡಿಕೊಂಡು ಇವಳ ಚಾನಲ್ಗೆ ಇವಳೇ ಒಳ್ಳೊಳ್ಳೆ ಕಮೆಂಟ್ ಹಾಕ್ಕೊಳ್ಳೋದು, ಮುತ್ತಿನಂಥ ಕಮೆಂಟು. ಜನಗಳೇನು ಅಂಥ ಮೂರುಕ್ರಲ್ಲ, ಒಂದೂ ಇವಳು ಮಾ ಆಡೋ ಮಾತಿಗೆ ಯಾರೂ ಬ್ಯಾಡ್ ಕಮೆಂಟ್ ಹಾಕ್ದೇ ಇರೋ ಅಷ್ಟು ಮೂರ್ಖರೇನಲ್ಲ, ಇಲ್ಲ ಡಿಲೀಟ್ ಮಾಡ್ತಾಳೆ, ಇಲ್ಲ ಅಂತಂದರೆ ಎಲ್ಲ ಆಲ್ಮೋಸ್ಟ್ ಫೇಕ್ I ಡಿಯಿಂದ ಇವಳು ಇವಳೇ ಕಮೆಂಟ್ ಮಾಡಿಕೊಂಡು ಒಳ್ಳೊಳ್ಳೆ ರೀತಿಯಾಗಿ ಮಾಡ್ಕೊತ ಇದ್ದಾಳೆ. ಎರಡು ಅವರ್ಗೆ ಏನು ಒಂದು ಮುನ್ನೂರು ಕಮೆಂಟ್ ಬಂದಿರ್ತವೆ. ಏನು ನಿಮ್ಮ ದೊಡ್ಡದಾಗಿ ಬೆಳೆದು ನಿಂತವಳಲ್ಲ, ಅದಕ್ಕೆ ಎಲ್ಲರೂ ಎಮ್ ವೀಡಿಯೋ ಹಾಕೋದಕ್ಕೆ ಕಾದ್ಕೊಂಡಿರ್ತಾರೆ, ವೀಡಿಯೋ ಕಮೆಂಟ್ ಮಾಡೋದಕ್ಕೆ. ನೀನು ಬೆಳಿ, ನೀನು ಒಳ್ಳೆ ಹೆಸ್ರು ತಗೋ, ನೀನು ಮಾಡೋ ಕೆಲ್ಸದ ಬಗ್ಗೆ ನಮಗೂ ರೆಸ್ಪೆಕ್ಟ್ ಐತೆ. ತುಂಬ ಎಫರ್ಟ್ ಹಾಕಿ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಹೆಸರು ಅನ್ನೋದು ಮಾಡ್ಕೊಂಡಿದ್ಯಾ, ಈಗೂ ಮಕ್ಕಳು ಇಟ್ಕೊಂಡು ಮಾಡ್ತಾಯಿದ್ಯಾ, ನಮಗೂ ತುಂಬ ಹೆಮ್ಮೆ ಆಗುತ್ತೆ, ನಾವು ನಿನ್ನ ನೋಡಿ ಕಲಿಬೇಕು ಅನಿಸುತ್ತೆ. ಆದರೆ ಇದೆಲ್ಲ ಬೇಡ, ಇನ್ನೊಬ್ಬರು ಮನೆತನ ಹಾಳು ಮಾಡೋದ್ರ ಬಗ್ಗೆ ಮಾತಾಡೋದು, ಇನ್ನೊಬ್ಬ ಹೆಣ್ಣಿನ ಬಗ್ಗೆ ಮಾತಾಡೋದು, ನೀನು ಒಂದು ಹೆಣ್ಣಾಗಿ ಇನ್ನೊಬ್ರು ಹೆಣ್ಣಿನ ಬಗ್ಗೆ ಮಾತಾಡೋ ಅರ್ಹತೆ ಯೋಗ್ಯತೆ ನಿನ್ಗೆ ಯಾವುದೂ ಇಲ್ಲ. ನಿಂದೇನೋ ನೀನು ನೋಡ್ಕ, ನೀನು ನಿನ್ನ ಗಂಡ ನಿನ್ನ ಮಕ್ಕಳು ನಿನ್ನ ಬಿಸ್ನೆಸ್ಸು, ಅದು ಬಿಟ್ಟು ಬೇರೆಯವ್ರನ್ನೆಲ್ಲ ಎತ್ಕೊಂಡು ಬರಬೇಡ, ಇದು ಸರಿಯಲ್ಲ ನಿನಗೆ. ಇದ್ರ ಬಗ್ಗೆ ನಮಗೂ ಜಾಸ್ತಿ ಮಾತಾಡೋಕ್ಕೂ ಇಷ್ಟ ಆಗಲ್ಲ, ಯಾಕಂದರೆ ಅವಳಂತೂ ಕೆಟ್ಟುಳ, ಅವಳ ಜೊತೆ ಮಾತಾಡಿ ನಾವು ಕೆಟ್ಟುಳ ಆಗೋಕ್ಕೆ ಇಷ್ಟ ಇಲ್ಲ. ಹಂಗಾಗಿ ಅವಳು ಅವಳು ಇಷ್ಟ, ಅವಳ ಹಣೆ ಬರ ಅದು, ಅವಳ ಹಣೆ ಬರ ಅವಳಿಗೆ ತೋರಿಸ್ಕೊಡುತ್ತೆ ಅವಳ ಯೋಗ್ಯತೆ ಏನು ಅಂತ. ಅವಳು ಹಿಂಗೆ ಅತಿ ಮಾಡ್ತಾಯಿದ್ರೆ ಮುಂದೊಂದು ದಿನ ಅವಳಿಗೆ ಅದು ವಿಷ ಆಗುತ್ತೆ. ಅವಳು ಇದೇ ಥರ ಮುಂದುವರೆದ್ರೆ ಇನ್ನು ದೊಡ್ಡ ಮಟ್ಟದಲ್ಲಿ ಅವಳು ಏಟು ತಿಂತಾಳೆ. ಈಗಲೇ ಅವಳು ಅದನ್ನ ಕೊಬ್ಬನ್ನ ಮುರ್ಕೊಂಡು ಬೆ ಮುಂದೆ ಹೋದರೆ ಸರಿ, ಇಲ್ಲ ನನ್ನ ಮಾತಿಗೆ ಯಾರೂ ಮಾತಾಡಲ್ಲ, ನನಗೆ ಯಾರೂ ಕ್ವಶನ್ ಮಾಡ್ತಾಯಿಲ್ಲ ಅಂದರೆ ಅವಳಿಗೆ ತುಂಬ ಇದೆ ಮುಂದೆ. ನಾವು ಮಾತಾಡೋಕ್ಕೆ ಹೋಗಲ್ಲ, ಯಾಕಂದರೆ ಕೆಟ್ಟುಳನ ಜೊತೆ ನಾವು ಕೆಟ್ಟುಳಾಗೋಕ್ಕಾಗಲ್ಲ. ಇದ್ರ ಮೇಲೆ ಅವಳಿಷ್ಟ, ಅವಳ ಹಣೆ ಬರ, ಅವಳ ಯೋಗ್ಯತೆ ಅಷ್ಟೇ. ನಾವು ಸಾರಿ ಅವಳು ಕೇಳಿದ ತಕ್ಷಣ ಅವಳಂದಿರೋ ಮಾತೆಲ್ಲ ವಾಪಸ್ ಹೋಗಲ್ಲ. ಏನೋ ನಾವೊಂದು ಮಾನವೀಯತೆಯಿಂದ ಸಾಧ್ಯವಾದರೆ ಸಾರಿ ಕೇಳಮ್ಮ ಅಂತೇಳಿ ಒಂದು ಒಳ್ಳೆ ಮಾತಲ್ಲಿ ಹೇಳಿದ್ವಿ, ಅವಳು ತಿದ್ಕೊಂಡ್ಲಿಲ್ಲ. ಇದ್ರ ಮೇಲೆ ಅವಳ ಹಣೆ ಬರ, ಏನಾದರೂ ಮಾಡ್ಕೊಳ್ಳಿ. ಮತ್ತು ನಾವು ಇದ್ರ ಬಗ್ಗೆ ನಾನು ಮಾತಾಡೋಕ್ಕೂ ಹೋಗಲ್ಲ, ನಮ್ಗೆ ಅದು ಬೇಡದೇ ಇರೋ ವಿಷಯ. ಏನೋ ಅವಳು ಮಕ್ಳ ಬಗ್ಗೆ ಶಾಪ ಹಾಕಿದ್ದಾಳೆ ಅಂತೇಳ್ಬಿಟ್ಟು ನಮಗೆ ಆ ಮಾತೊಂದು ಹರ್ಟಾಗಿ ನಾವು ಮಾತಾಡಿದ್ವು ಅಷ್ಟೇ. ಇದ್ರ ಮೇಲೆ ಅವಳಿಷ್ಟ, ಅವಳ ಹಣೆ ಬರ, ಅವಳ ಯೋಗ್ಯತೆ ಬಿಟ್ಟಿದ್ದಷ್ಟೇ. ಮತ್ತು ನಾಳೆ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗೋಣ ಫ್ರೆಂಡ್ಸ್. ಇವತ್ತು ಒತ್ತು ಶಾವಿಗೆ ಮಾಡಿದ್ದೆ, ಆ ರೆಸಿಪಿನ ಸಾಧ್ಯವಾದರೆ ನಾಳೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು
ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.